Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ನಡೆಯುವಂತಹ, ಅಂದರೆ ಇನ್ನೇನು ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವಂತಹ ಏನು ಎಕ್ಸಾಮ್ ಇದೆ, ಆರನೇ ತರಗತಿಯ ಪ್ರವೇಶ ಪರೀಕ್ಷೆ, ಆ ಸಿದ್ಧತೆಗಾಗಿ ನಾನು ಹಿಂದಿನ ವರ್ಷಗಳಲ್ಲಿ ನಡೆದಂತಹ ಕ್ವಶನ್ ಪೇಪರನ್ನು ಇಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ವಿಡಿಯೋದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಅಂಕಗಣಿತ ಪರೀಕ್ಷೆಯ ನಲವತ್ತೆಂಟನೇ ಪ್ರಶ್ನೆಯವರೆಗೂ ಕೂಡ ತಿಳಿಸಿಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಲವತ್ತೊಂಬತ್ತನೇ ಪ್ರಶ್ನೆಯಿಂದ ಮುಂದುವರಿದ ಭಾಗವನ್ನು ತಿಳಿಸಿಕೊಡ್ತೀನಿ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ತಿಳಿಸುತ್ತಾ, ಓಕೆ, ಇಲ್ಲಿ ನೋಡ್ಬೋದು, ಈ ಕೆಳಗಿನವುದರ ಸರಳೀಕರಣ ಯಾವ ಫಲಿತಾಂಶ ನೀಡುತ್ತದೆ? ಎರಡು ಪೂರ್ಣಾಂಕ ಹದಿನೇಳನೇ ಒಂದು ಭಾಗಿಸು ಹತ್ತನೇ ಏಳು ಇಂಟು ಒಂದು ಪೂರ್ಣಾಂಕ ಮೂವತ್ತ್ಮೂರನೇ ಒಂದು. ಹಾಗಾದರೆ ಇದರ ಆಪ್ಷನ್ಸ್ಗಳು ನೋಡ್ಬೋದು, ಮೂರು ಪೂರ್ಣಾಂಕ ಮೂವತ್ತ್ಮೂರನೇ ಒಂದು, ಎರಡು ಪೂರ್ಣಾಂಕ ಮೂವತ್ತ್ಮೂರನೇ ಒಂದು, ನಾಲ್ಕು ಪೂರ್ಣಾಂಕ ಇಪ್ಪತ್ತೆರಡನೇ ಒಂದು, ಹದಿನೇಳನೇ ನೂರು. ಹಾಗಾದ್ರೆ ಅದನ್ನು ನಾವು ಸಮಸ್ಯೆ ಯಾವ ರೀತಿ ಬಿಡಿಸ್ಬೇಕಂತ ನಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಈ ರೀತಿ ಕೊಟ್ಟಾಗ ಮೊದಲು ನಾವು ಇದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತನೆಯನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಇದನ್ನ ಇದನ್ನು ಗುಣಾಕಾರ ಮಾಡಬೇಕು. ಹದಿನೇಳು ಎರಡಲೆ ಮೂವತ್ತ್ನಾಲ್ಕಕ್ಕೆ ಒಂದು ಕೂಡಿಸಿದ್ರೆ ಎಷ್ಟಾಯಿತು? ಇಲ್ಲಿ ಮೂವತ್ತೈದು ಆಯಿತು. ಇಲ್ಲಿ ಛೇದದಲ್ಲಿ ಹದಿನೇಳು. ಇಲ್ಲಿ ಭಾಗಿಸುವ ಚಿಹ್ನೆ ಹೋಗಿ ಗುಣಾಕಾರ ಆಗುತ್ತೆ. ಇದು ಸಂಖ್ಯೆಗಳ ವ್ಯುತ್ಕ್ರಮವನ್ನು ಬರಿಬೇಕು. ನೋಡ್ಬೋದು, ಈ ಹತ್ತು ಅಂಶದಲ್ಲಿ ಏಳು ಛೇದದಲ್ಲಿ. ಇಲ್ಲಿ ಮೂವತ್ತ್ಮೂರು ಅಂದರೆ ಮೂವತ್ತ್ಮೂರು, ಇದೊಂದು ಮೂವತ್ತ್ನಾಲ್ಕು. ಇಲ್ಲಿ ಅಂಶದಲ್ಲಿ ಮೂವತ್ತ್ನಾಲ್ಕು, ಛೇದದಲ್ಲಿ ಮೂವತ್ತ್ಮೂರು. ಈಗ ನೋಡಿ, ಇಲ್ಲಿ ಯಾವುದಾದ್ರೂ ಸಂಖ್ಯೆಗಳು ನಾವು ಭಾಗಿಸಬಹುದಾ ಅಥವಾ ಇಲ್ಲಿ ಡೈರೆಕ್ಟಾಗಿ ಕಟ್ತಾ ಹೊಡಿಬೋದಾ ನೋಡೋಣ. ಏಳು ಒಂದೇ ಏಳು, ಏಳು ಐದಲೇ ಮೂವತ್ತೈದು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಹದಿನೇಳು ಒಂದಲೇ ಹದಿನೇಳು, ಹದಿನೇಳು ಎರಡಲೇ ಮೂವತ್ತ್ನಾಲ್ಕು. ಈಗ ನೋಡ್ಬೋದು ತಾವು, ಈ ಐದು ಇಂಟು ಹತ್ತು ಇಂಟು ಎರಡು, ಇಲ್ಲಿ ಛೇದದಲ್ಲಿ ಮೂವತ್ತ್ಮೂರು. ಈಗ ನೋಡಿ, ಐದು ಹತ್ತಲೇ ಐವತ್ತು, ಐವತ್ತೆರಡಲೆ ನೂರು, ಛೇದದಲ್ಲಿ ಮೂವತ್ತ್ಮೂರು ಬಂತು. ಹಾಗಾದರೆ ಮೊದಲು ಛೇದದಲ್ಲಿ ಮೂವತ್ತ್ಮೂರು ಇರಬೇಕದು, ಮತ್ತು ಇನ್ನು ಅಂಶದಲ್ಲಿ ನೋಡ್ತಾ ಹೋದಾಗ ನೂರು ಬಂತು. ಇದನ್ನು ನಾವು ಸಿಂಪ್ಲಿಫೈ ಮಾಡ್ಬೋದು. ಹೆಂಗೆ ಅಂದರೆ ಪೂರ್ಣಾಂಕದಲ್ಲಿ ಇಡೋಣ. ನೋಡಿಲ್ಲಿ ಮೂವತ್ತ್ಮೂರು ಅಂದರೆ ಮೂವತ್ತ್ಮೂರು, ಮೂವತ್ತ್ಮೂರು ಎರಡಲೆ ಅರವತ್ತಾರು, ಮೂವತ್ತ್ಮೂರು ಮೂರಲೆ ತೊಂಬತ್ತ್ಮೂರು. ನೋಡ್ಬೋದು, ಮೂವತ್ತ್ಮೂರು ಮೂರಲೆ ನೋಡಿದ್ರಾಗ ಮೂರು ಮೂರಲೆ ಒಂಬತ್ತು, ಮೂರು ತೊಂಬತ್ತೊಂಬತ್ತು ಆಗುತ್ತದೆ. ನೋಡಿಲ್ಲಿ ಮೂವತ್ತ್ಮೂರು ಮೂರಲೆ ತೊಂಬತ್ತೊಂಬತ್ತು, ಇಲ್ಲಿ ಉಳಿದಿರೋದೆಷ್ಟು? ಒಂದು. ಅಂದರೆ ಇಲ್ಲಿ ಮೂರು ಪೂರ್ಣಾಂಕ ಒಂದನೇ ಮೂವತ್ತ್ಮೂರು ಆನ್ಸರ್ ಬರುತ್ತದೆ.
ಇಲ್ಲಿ ನೋಡ್ಬೋದು ಮೂರು ಪೂರ್ಣಾಂಕ ಮೂವತ್ತ್ಮೂರನೇ ಒಂದು, ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ಬೋದು, ಪ್ರತಿ ಗಂಟೆಗೆ ಎಪ್ಪತ್ತೆರಡು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದು ರೈಲು ಎರಡು ಹದಿನೈದಕ್ಕೆ ನಿಲ್ದಾಣದಿಂದ ಹೊರಡುತ್ತದೆ. ತೊಂಬತ್ತು ಕಿಲೋಮೀಟರ್ ದೂರವಿರುವ ಮತ್ತೊಂದು ನಿಲ್ದಾಣವನ್ನು ಆ ರೈಲು ಯಾವ ಸಮಯಕ್ಕೆ ತಲುಪುತ್ತದೆ ಅಂತ ಹೇಳಿದ್ದಾರೆ. ಹಾಗಾದರೆ ಅದನ್ನು ನೋಡೋಣ. ಈಗ ಆಪ್ಷನ್ಸ್ಗಳು ನೋಡ್ಬೋದು, ಮಧ್ಯಾಹ್ನ ಮೂರು ಗಂಟೆ, ಮಧ್ಯಾಹ್ನ ಮೂರು ಮೂವತ್ತು ಗಂಟೆ, ಮಧ್ಯಾಹ್ನ ನಾಲ್ಕು ಗಂಟೆ, ಮಧ್ಯಾಹ್ನ ನಾಲ್ಕು ಮೂವತ್ತು ಗಂಟೆ. ನೋಡಿ, ಇಲ್ಲಿ ಗಂಟೆಗೆ ನೀವು ನೋಡಿದಾಗ ಎಪ್ಪತ್ತೆರಡು ಕಿಲೋಮೀಟರ್ ಪ್ರಯಾಣ ಮಾಡುತ್ತದೆ. ಅದು ಬಿಟ್ಟಿರುವುದು ಟ್ರೈನು ಎರಡು ಹದಿನೈದಕ್ಕೆ. ಹಾಗಾದರೆ ಎರಡು ಹದಿನೈದರಿಂದ ಮೂರು ಹದಿನೈದಕ್ಕೆ ಇಲ್ಲಿ ಟೋಟಲ್ ಅದು ಪ್ರಯಾಣ ಮಾಡುವುದು ಎಪ್ಪತ್ತೆರಡು ಕಿಲೋಮೀಟರ್. ಹಾಗಾದರೆ ಅದು ತೊಂಬತ್ತು ಕಿಲೋಮೀಟರ್ ದೂರ ಇರುವಂಥ ಮತ್ತೊಂದು ನಿಲ್ದಾಣಕ್ಕೆ, ತೊಂಬತ್ತು ಕಿಲೋಮೀಟರ್ ದೂರ ಇರುವ ಮತ್ತೊಂದು ಏನು ರೈಲ್ವೆ ಸ್ಟೇಷನ್ ಇರ್ತದೆ, ಅದನ್ನು ತಲುಪಲಿಕ್ಕೆ ಯಾವ ಸಮಯ ತೆಗೆದುಕೊಳ್ಳುತ್ತೆ ಅಂದಿದ್ದಾರೆ ಅವರು. ಮೂರು ಹದಿನೈದಕ್ಕೆ ಎಪ್ಪತ್ತೆರಡು ಕಿಲೋಮೀಟರ್ ಆದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಅದು ತೆಗೆದುಕೊಳ್ಳುವಂಥ ಸಮಯ ಒಂದು ಗಂಟೆಗೆ ಎಪ್ಪತ್ತೆರಡು ಕಿಲೋಮೀಟರ್ ಅಂದರೆ ಅರ್ಧ ಗಂಟೆಗೆ ನೋಡ್ಬೋದು, ಏನು ಅರ್ಧ ಗಂಟೆಗೆ ಅದು ಮೂವತ್ತ ಆರು ಕಿಲೋಮೀಟರ್ ಪ್ರಯಾಣ ಮಾಡುತ್ತದೆ, ಅಂದರೆ ಮೂವತ್ತು ನಿಮಿಷಕ್ಕೆ. ಇಲ್ಲಿ ಎಪ್ಪತ್ತೆರಡು ಕಿಲೋಮೀಟರ್ ಹೋದರೆ ಇನ್ನು ಬೇಕಾಗಿರೋದು ಎಷ್ಟು ಅಂದರೆ ಕೇವಲ ಹದಿನೆಂಟು ಕಿಲೋಮೀಟರ್. ಹದಿನೆಂಟು ಕಿಲೋಮೀಟರ್ನ ಇದು ಎಷ್ಟು ಸಮಯಕ್ಕೆ ತಲುಪುತ್ತೆ ಹಾಗಾದರೆ? ನೋಡಿ, ಅರ್ಧ ಗಂಟೆಗೆ ಅದು ಮೂವತ್ತಾರು ಕಿಲೋಮೀಟರ್ ಹೋದರೆ ಇನ್ನು ಹದಿನೈದು ನಿಮಿಷಕ್ಕೆ ಹದಿನೆಂಟು ಕಿಲೋಮೀಟರ್ ಹೋಗುತ್ತದೆ. ಅಂದರೆ ಇಲ್ಲಿ ಮೂರು ಹದಿನೈದಕ್ಕೆ ಎಪ್ಪತ್ತೆರಡು ಕಿಲೋಮೀಟರು ಮತ್ತು ಇನ್ನೂ ಹದಿನೈದು ನಿಮಿಷವನ್ನು ಕೂಡಿಸ್ಬೇಕು, ಅಂದರೆ ಮೂರು ಮೂವತ್ತು ಆಗುತ್ತದೆ. ಸೊ ಇಲ್ಲಿ ಮೂರು ಮೂವತ್ತು ಆದಾಗ ಅದು ಬಿಟ್ಟಿರುವುದು ಎಷ್ಟೊತ್ತಿಗೆ? ಮಧ್ಯಾಹ್ನ ಬಿಟ್ಟಿದೆ, ಹಾಗಾಗಿ ಇದು ಮಧ್ಯಾಹ್ನ ಆಗುತ್ತದೆ, ಆಫ್ಟರ್ನೂನ್ ಆಗುತ್ತದೆ. ಅಂದರೆ ಆಪ್ಷನ್ಸ್ಗಳನ್ನು ನೋಡೋಣ ಈಗ. ಇಲ್ಲಿ ನೋಡ್ಬೋದು, ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಅದು ತಲುಪುತ್ತದೆ. ಇಲ್ಲಿ ಕೊಟ್ಟಿರುವುದವರು ಉದ್ದ ಮೈನಸ್ ಅಗಲ ಕೊಟ್ಟಿದ್ದಾರೆ, ಅದು ಇಪ್ಪತ್ತ್ಮೂರು ಮೀಟರ್. ಇಲ್ಲಿ ಪರಿಧಿ ಅಥವಾ ಇಲ್ಲಿ ಸುತ್ತಳತೆ, ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಎರಡುನೂರ ಆರು ಮೀಟರ್. ನಾವು ಮೊದಲು ಇಲ್ಲಿ ಉದ್ದ ಗುಂಡ್ಲೆ ಅಗಲವನ್ನು ಕಂಡುಹಿಡಿದ್ರೆ ವಿಸ್ತೀರ್ಣ ಕಂಡುಹಿಡಿಯಬಹುದು. ಹಾಗಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಸುತ್ತಳತೆಯ ಸೂತ್ರ ತಮಗೆ ಗೊತ್ತಿದೆ, ಎರಡು ಉದ್ದ ಪ್ಲಸ್ ಎರಡು ಅಗಲ. ಎಷ್ಟಿದೆ ಅದು? ಎರಡುನೂರ ಆರು ಇದೆ. ಇದಕ್ಕೆ ನಾವು ಎರಡರಿಂದ ಭಾಗಿಸೋಣ. ಇಲ್ಲಿ ನೋಡ್ಬೋದು ಆನ್ಸರ್ ಎಷ್ಟು ಬರ್ತದೆ, ಇಲ್ಲಿ ಒಂದೂರ ಮೂರು ಬರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಈಗ ಒಂದು ಮತ್ತು ಎರಡರ ಮೊತ್ತ ಎಷ್ಟಾಗುತ್ತೆ? ಮೊದಲನೇದು ಮೊತ್ತ ಎಷ್ಟು ಬಂದಿದೆ? ಇಪ್ಪತ್ತ್ಮೂರು. ಉದ್ದ ಮೈನಸ್ ಅಗಲ, ಅದು ಇರುವುದು ಇಪ್ಪತ್ತ್ಮೂರು ಮೀಟರ್. ಈಗ ನೋಡ್ರಿ, ಉದ್ದ ಪ್ಲಸ್ ಅಗಲದ್ದು ಎಷ್ಟು ಬಂತು?
ಒಂದುನೂರ ಮೂರು ಮೀಟರ್. ಈ ಎರಡನ್ನು ನಾವು ಟೋಟಲ್ ಮಾಡಿದರೆ ಎಷ್ಟಾಯ್ತು ನೋಡ್ಬೋದು, ಇಲ್ಲಿ ಒಂದುನೂರ ಇಪ್ಪತ್ತಾರು ಮೀಟರ್ ಬಂತು. ಸೊ ಇಲ್ಲಿ ಎರಡು ಉದ್ದದ ಕಂಡು ಹಿಡಿದ್ವಿ ನಾವೀಗ ನೋಡ್ಬೋದು. ಎರಡು ಉದ್ದ ಎಷ್ಟಾಯಿತು? ಒಂದುನೂರ ಇಪ್ಪತ್ತಾರು ಮೀಟರ್. ಹಾಗಾದರೆ ಒಂದು ಉದ್ದದ್ದು ಎಷ್ಟಾಗುತ್ತೆ? ಉದ್ದ is equal to ಇದನ್ನು ಡಿವೈಡೆಡ್ ಬೈ ಮಾಡೋಣ. ಹಾಗಾದರೆ ಆನ್ಸರ್ ಎಷ್ಟು ಬರುತ್ತೆ? ಅದು ಅರವತ್ತ್ಮೂರು ಮೀಟರ್ ಆಯಿತು. ಸೇಮ್ ಇದೇ ಸೇಮ್ ಅಗಲವನ್ನು ಕಂಡುಹಿಡಿಬೇಕು. ಅಗಲ ಎಷ್ಟು ಬಂದಿದೆ ಅಲ್ಲಿ ನೋಡ್ಬೋದು, ಇಲ್ಲಿ ನೂರ ಮೂರು ಮೀಟರ್ ಬಂದಿದೆ. ನೂರ ಮೂರನ್ನ ನಾವು ಇಲ್ಲಿ ನೂರ ಮೂರು ಮೈನಸ್ ಅರವತ್ತ್ಮೂರನ್ನ ತೆಗೆದ್ರೆ, ಆಗಲೇ ಹೇಳಿದಾಗೆ ಇಲ್ಲಿ ಉದ್ದ ಮೈನಸ್ ಅಗಲ ಅಂತಿದೆಯಲ್ಲ, ನೂರ ಮೂರಲ್ಲಿ ಅರವತ್ತ್ಮೂರು ಹೋದಾಗ ಇಲ್ಲಿ ನಲವತ್ತು ಮೀಟರ್ ಬರುತ್ತೆ. ಇಲ್ಲಿ ನೋಡಿ, ಈಗ ಉದ್ದ ಸಿಕ್ತು, ಇಲ್ಲಿ ಅಗಲ ಕೂಡ, ಅಗಲ is equal to ನಲವತ್ತು ಮೀಟರ್ ಆಯಿತು. ಈಗ ನಾವು ಕಂಡುಹಿಡಿಬಹುದು ನೆಲದ ವಿಸ್ತೀರ್ಣವನ್ನು. ಇಲ್ಲಿ ನೋಡಿ, ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನಿದೆ? ಉದ್ದ ಗುಂಡ್ಲೆ ಅಗಲ. ಹಾಗಾದರೆ ಉದ್ದ ಎಷ್ಟಿದೆ ಇಲ್ಲಿ? ಅರವತ್ತ್ಮೂರು ಮೀಟರ್, ಅಗಲ ನಲವತ್ತು ಮೀಟರ್. ಇದು ಗುಣಾಕಾರ ಮಾಡೋಣ. ಅರವತ್ತ್ಮೂರು ಗುಣಿಸು ನಲವತ್ತು, ಇಲ್ಲಿ ನಾಲ್ಕು ಮೂರಲೆ ಹನ್ನೆರಡು, ನೂರ ಇಪ್ಪತ್ತಾಗುತ್ತೆ. ಇಲ್ಲಿ ಜೀರೋ, ಇಲ್ಲಿ ಹನ್ನೆರಡು, ನಾಲ್ಕಾರಲೆ ಇಪ್ಪತ್ನಾಲ್ಕು, ಇಪ್ಪತ್ತಾರು. ಇಲ್ಲಿ ನೋಡ್ಬೋದು, ಇಲ್ಲಿ ಜೀರೋ ಜೀರೋ, ಇಲ್ಲಿ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕಾರಲೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಲ್ಲಿ ಜೀರೋ ಎರಡು ಇಪ್ಪತ್ತೈದು, ಎರಡು ಸಾವಿರದ ಐನೂರ ಇಪ್ಪತ್ತು ಮೀಟರ್ ಆಗುತ್ತದೆ. ಇಲ್ಲಿ ಆನ್ಸರ್ ಅನ್ನು ನೋಡಿದಾಗ ಬಿ ಆಪ್ಷನ್ ಆಗುತ್ತದೆ, ಎರಡು ಸಾವಿರದ ಐನೂರ ಇಪ್ಪತ್ತು ಆಗುತ್ತದೆ. ಇನ್ನು ಐವತ್ತೆರಡನೇ ಪ್ರಶ್ನೆ, ಹನ್ನೆರಡು ಪೂರ್ಣಾಂಕ ಹದಿನಾರನೇ ಒಂದರ ದಶಮಾಂಶ ಸಮಾನ ಇದಾಗಿರುತ್ತದೆ ಅಂತ ಹೇಳಿದ್ದಾರೆ. ಹಾಗಾದರೆ ಅದನ್ನು ನೋಡೋಣ. ಈಗ ಇಲ್ಲಿ ನೋಡ್ಬೋದು, ಹನ್ನೆರಡು ಪೂರ್ಣಾಂಕ ಹದಿನಾರನೇ ಒಂದು ಅಂತಿದೆ. ಎರಡನ್ನು ಕೂಡಿಸ್ಬೇಕೀಗ. ನೋಡ್ಬೋದು ಇಲ್ಲಿ ಹದಿನಾರು ಎರಡಲಿ ಮೂವತ್ತೆರಡು, ಹದಿನಾರು ಒಂದಲಿ ಹದಿನಾರು ಮೂರು ಹತ್ತೊಂಬತ್ತು, ಒಂದೂರ ತೊಂಬತ್ತೆರಡು ಬಂತು. ಇದಕ್ಕೊಂದು ಕೂಡಿಸ್ಬೇಕು ನಾವೀಗ. ಒಂದೂರ ತೊಂಬತ್ಮೂರಕ್ಕೆ ಇಲ್ಲಿ ಹದಿನಾರರಿಂದ ಭಾಗಾಕಾರ ಮಾಡಬೇಕು. ಹದಿನಾರು ಒಂದಲಿ ಹದಿನಾರು, ಒಂಬತ್ತರಲ್ಲಿ ಆರು ಹೋದರೆ ಮೂರು, ಇಲ್ಲಿ ನೆಕ್ಸ್ಟ್ ಮೂರು ಉಳಿಸ್ಕೋತೀವಿ. ಹದಿನಾರು ಎರಡಲೆ ಮೂವತ್ತೆರಡು, ಇಲ್ಲಿ ಒಂದು ಉಳಿತದ, ಜೀರೋ ಆಯಿತು. ಇಲ್ಲಿ ನೆಕ್ಸ್ಟ್ ಏನು ಮಾಡ್ತೀವಿ ನಾವು? ಪಾಯಿಂಟ್ ಕೊಟ್ಟು ಒಂದು ಜೀರೋ ತೊಗೋತೀವಿ, ಮತ್ತೆ ಭಾಗ ಹೋಗೋದಿಲ್ಲ, ಒಂದು ಜೀರೋ ಕೊಟ್ಟು ಇಲ್ಲೊಂದು ಜೀರೋ ತೊಗೋತೀವಿ. ಈಗ ನೋಡಿ ನೂರಾಯಿತು. ಹದಿನಾರು ಐದು ಎಂ ಹದಿನಾರು ನಾಲ್ಕು ಅರವತ್ನಾಲ್ಕು, ಹದಿನಾರು ಐದು ಎಂಬತ್ತು, ಹದಿನಾರು ಆರು ತೊಂಬತ್ತಾರು. ಸೊ ಇಲ್ಲಿ ತೊಂಬತ್ತಾರು ಬಂತು. ಇಲ್ಲಿ ಹತ್ತರಲ್ಲಿ ಆರು ಹೋದರೆ ನಾಲ್ಕು, ಹತ್ತರಲ್ಲಿ ಹತ್ತು ಹೋದರೆ ಜೀರೋ, ಇಲ್ಲಿ ನಾಲ್ಕು ಬಂತು. ಸೊ ಮತ್ತೊಂದು ಜೀರೋ ಕೊಟ್ಟರೆ ಇಲ್ಲಿ ಎಷ್ಟಾಗುತ್ತೆ? ಹದಿನಾರು ಎರಡಲೆ ಮೂವತ್ತೆರಡು. ಇಲ್ಲಿ ನೋಡ್ಬೋದು ಎಂಟು ಉಳಿತದೆ. ಸೊ ಇಲ್ಲಿ ಜೀರೋ, ಮತ್ತೊಂದು ಜೀರೋ ಕೊಡೋಣ. ಈಗ ಹದಿನಾರು ಐದಲೆ ಎಂಬತ್ತು.
ಸೊ ಇಲ್ಲಿ ಎಲ್ಲ ಜೀರೋ ಆಯಿತು. ಇಲ್ಲಿ ಹನ್ನೆರಡು ಪಾಯಿಂಟ್ ಜೀರೋ ಆರು ಎರಡು ಐದು ನೋಡ್ಬೋದು. ಇಲ್ಲಿ ಹನ್ನೆರಡು ಪಾಯಿಂಟ್ ಜೀರೋ ಆರು ಎರಡು ಐದು. ಇಲ್ಲಿ ನೋಡ್ಬೋದು, ಇಲ್ಲಿ ಜೀರೋ ಜೀರೋ, ಇಲ್ಲಿ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕಾರ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಲ್ಲಿ ಜೀರೋ ಎರಡು ಇಪ್ಪತ್ತೈದು, ಎರಡು ಸಾವಿರದ ಐನೂರ ಇಪ್ಪತ್ತು ಮೀಟರ್ ಆಗುತ್ತದೆ.